ಹಾಯ್.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಲ್ಲ ಎಲ್ಲರೂ? ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ನಮ್ಮ ಪಯಣ ಸಾಗಿರುವಂಥದ್ದು ತಿರುಪತಿ ತಿಮ್ಮಪ್ಪ ದೇವರ ದರ್ಶನ ಮಾಡೋದಕ್ಕೆ ಅಂತ ನಾವಿವತ್ತು ನಮ್ಮ ಕುಟುಂಬದ ಹುಂಡಿ ತಕೊಂಡು ಹೋಗ್ತಾ ಇದ್ದೇವೆ.
ತಿರುಪತಿ.
ಬನ್ನಿ, ನೀವು ಕೂಡ ತಿರುಪತಿ ತಿಮ್ಮಪ್ಪ ದೇವರ ದರ್ಶನ ಮಾಡ್ಕೊಂಡು ಬರುವಿರಂತೆ. ಹೋಗ್ಬಿಟ್ಟು ಬರೋಣ. ನಾವೀಗ ನಿನ್ನಿಕಲ್ಲು ಆದಿಮನೆಗೆ ಬಂದಿದ್ದೇವೆ. ಇಲ್ಲಿ ಮನೆ ಪೂಜೆ ನಡೀತಾ ಇದೆ. ತಿರುಪತಿ ತಿಮ್ಮಪ್ಪ ದೇವರ ಹುಂಡಿ ತಗೊಂಡೋಗೋದಕ್ಕಿಂತ ಮೊದಲು ಮನೆ ಪೂಜೆ ನಡೀಲಿಕ್ಕಿದೆ. ಹಾಗಾಗಿ ಎಲ್ಲ ಇಲ್ಲಿ ಸೇರಿದ್ದೇವೆ. ನಾವು ಹೋಗುವಾಗ ಸ್ವಲ್ಪ ಲೇಟಾಗಿತ್ತು ಅಂತ ಹೇಳ್ಬೋದು. ಆಗಲೇ ಪೂಜೆ ಶುರುವಾಗೋಗಿತ್ತು. ಇನ್ನು ಪ್ರತಿ ವರ್ಷ ನಾವು ಹುಂಡಿಗೆ ಕಾಣಿಕೆ ಹಾಕುವಾಗ ಯಾವ ರೀತಿ ಪೂಜೆ ನಡೀತದೋ ಅದೇ ರೀತಿ ಇವತ್ತು ನಡೀತಾ ಇರುವಂಥ, ಇವತ್ತು ಕೂಡ ಕಾಣಿಕೆ ಹಾಕಿ ಅದನ್ನು ನಂತರ ತೆಕ್ಕೊಂಡು ಹೋಗುವಂಥದ್ದು. ಇಲ್ಲಿ ಪೂಜೆ ಕೊನೆಯ ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ಹುಂಡಿಯಲ್ಲಿದ್ದಂತಹ ಹಣವನ್ನೆಲ್ಲ ಈಗ ಒಂದು ಬಟ್ಟೆಯಲ್ಲಿ ಸುತ್ತಿ ಬಟ್ಟೆಗೆ ಹಾಕ್ತಾ ಇದ್ದಾರೆ. ಹುಂಡಿ ಪೂರ್ತಿ ಆಗೋಗಿತ್ತು. ಅದರೊಟ್ಟಿಗೆ ನಾವು ಇವತ್ತು ಕೂಡ ಅಷ್ಟೇ ಹುಂಡಿಗೆ ಹಣ ಹಾಕೋದು ಇತ್ತು. ಇಲ್ಲಿ ನಮ್ಮ ದೊಡ್ಡ ಭಾವನವರು ಹುಂಡಿಯ ಹಣವನ್ನೆಲ್ಲ ಒಂದು ಬಟ್ಟೆಗೆಲ್ಲ ಹಾಕಿ ಇಲ್ಲಿ ಚೀಲಕ್ಕೆ ತುಂಬಿಸ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ ಹುಂಡಿ ತಗೊಂಡು ಹೋಗೋದಕ್ಕೆ. ಇನ್ನು ನಮಗೆ ಬಸ್ ಇದ್ದಂಥದ್ದು ಮಧ್ಯಾಹ್ನ 1:30 ಗಂಟೆಗೆ. ಅದಕ್ಕಿಂತ ಮೊದಲು ಇಲ್ಲೇ ಊಟಕ್ಕೆಲ್ಲ ರೆಡಿ ಮಾಡಿದರು. ನಾವು ಅದಾಗಲೇ ಮನೆಯಿಂದ ರೆಡಿಯಾಗಿ ಹೋಗಿದ್ದೆವು ಅಲ್ಲಿಗೆ. ಅಲ್ಲಿ ಹೋಗಿ ಊಟ ಎಲ್ಲ ಮುಗಿಸಿ ನಂತರ ನಾವು ಪ್ರಯಾಣವನ್ನು ಮಾಡಲಿಕ್ಕಿದ್ದೆವು. ಈಗ ಇಲ್ಲಿ ಹುಂಡಿಗೆಲ್ಲ ಪೂಜೆ ಎಲ್ಲ ಆಗಿ ಅದನ್ನು ಈಗ ಹೊರಗೆ ಇದನ್ನು ಒಳಗೆ ತರುವಾಗಿಲ್ಲ. ಹಾಗೆಯೇ ನಾವು ಮತ್ತೆ ದರ್ಶನ ಮಾಡಲಿಕ್ಕೆ ಹೋಗುವಂಥದ್ದು. ಹುಂಡಿಯನ್ನು ತುಳಸಿ ಕಟ್ಟೆಯ ಹತ್ರ ಇಟ್ಟು ಕೈಯೆಲ್ಲ ಮುಗಿದು ಆದ ನಂತರ.
ಗೋವಿಂದ. ಗೋವಿಂದ.
ಎಲ್ಲಿ ಹಾಕ್ರೆ ಮಲ್ಲಾಕ್ರೆ ಮಾತು ಅಡ್ಡ ಬುರ್ಲೆ ಅವರೇ ಕೊರಿ ಅಪ್ಪ ಅಮ್ಮನ ಮಾತು ನೆನತೊಲ್ಲೆ.
ಪ್ರತಿ ವರ್ಷವೂ ಅಷ್ಟೇ ಹುಂಡಿಗೆ ಕಾಣಿಕೆ ಹಾಕುವ ದಿವಸ ಪಾನಕ, ಆಮೇಲೆ ಕಜ್ಜಾಯ, ಪಂಚಕಜ್ಜಾಯ ಎಲ್ಲ ಮಾಡ್ತಾರೆ. ಅದು ಕೂಡ ಮಾಡಿದ್ರು. ಇಲ್ಲಿ ಪಾಯಸ, ಊಟದ ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ರೆಡಿ ಮಾಡಿದ್ರು, ಸಿಹಿ ಊಟ. ಇದಕ್ಕಿಂತ ಮೊದಲು ಕಿರಿಯರೆಲ್ಲ ಹಿರಿಯರ ಹತ್ರ ಆಶೀರ್ವಾದ ತಕ್ಕೊಂಡು, ಅದರೊಟ್ಟಿಗೆ ನಮ್ಮ ಊರಿನ ದೈವಗಳು, ದೇವರು, ಆಮೇಲೆ ನಮ್ಮ ಹಿರಿಯರ ಪೂರ್ವಿಕರನ್ನೆಲ್ಲ ನೆನೆಸಿಕೊಂಡು ನಾವು ತಿರುಪತಿ ತಿಮ್ಮಪ್ಪ ದೇವರ ಹುಂಡಿಯನ್ನು ದರ್ಶನಕ್ಕೆ ಅಂತ ಹೊರಟೆವು.
ಟೇಸ್ಟ್ ಎಂಚ ಉಂಡು? ತುಲೆ ತುಲೆ ಪಾಡ್ಲಿ ಪಾಡ್ಲಿ.
ಇಲ್ಲಿ ಒಂದು ಕಡೆ ನಮ್ಮ ನಿನ್ನಿಕಲ್ಲಿನ ಹುಡುಗರದ್ದು ಮಾತುಕತೆ ನಡೀತಾ ಇದೆ, ಇನ್ನೊಂದು ಕಡೆ
ನಮ್ಮ ಮನೆ ಮನೆ ಕಾಯುವವರು ಇವರೇ ನೋಡಿ, ಮನೆ ಕಾಯುವವರು ಇವರು ಮತ್ತೆ ಅವರು. ನೋಡಿ, ತಿರುಪತಿಗೆ ಹೋಗುವಾಗ ಮನೆ ಕಾಯ್ಲಿಕ್ಕೆ ಜನ ನಮ್ದು.
ಪೂಜೆ ಎಲ್ಲ ಮುಗಿಸಿ ಎಲ್ಲರ ಆಶೀರ್ವಾದ ಎಲ್ಲ ತಕೊಂಡು ಆದ ನಂತರ ಈಗ ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ತಿರುಪತಿ ತಿಮ್ಮಪ್ಪ ದೇವರ ದರ್ಶನಕ್ಕೆ ಹೊರಡುವಂತಹ ಟೈಮು.
ಇಲ್ಲೇ ಆಚೆ ಈಚೆ ಮಾಡುದಲ್ಲ, ಹೊರಡಿ ಹೊರಡಿ.
ಹೋದ್ವಾರ ಬಾ ಗೋವಿಂದಾನೆ ಗೋವಿಂದ ಗೋವಿಂದ.
ಈಗ ನಾವು ಹೊರಡ್ತಾ ಇರಬೇಕಿದ್ರಲ್ಲೇ ದಾರಿ ಮಧ್ಯದಲ್ಲಿ ನಮ್ಮ ಭಾವನವರ ಮಗ ಇದು ಬೊಂಡ ಸರ್ಬತ್ ಕುಡಿಸ್ತೇನೆ ಅಂತ ಒಂದು ಗುಡ್ಡಂಗಡಿಗೆ ಕರ್ಕೊಂಡು ಹೋದ. ಅಲ್ಲಿ ಒಳ್ಳೆ ಬೊಂಡ ಸರ್ಬತ್ ಸಿಗ್ತದೆ ಅಂತ. ತುಂಬ ಫೇಮಸ್ ಅಂಗಡಿ ಅಂತ ಇದು. ನೋಡೋದಕ್ಕೆ ಚಿಕ್ಕ ಗುಡಂಗಡಿ ಥರ ಇದೆ, ಆದರೆ ಇದರಲ್ಲಿ ಇಲ್ಲದೆ ಇರುವಂಥ ವಸ್ತುಗಳೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಊರಿನಲ್ಲಿ ಸಿಗುವಂತಹ ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ ಅಂತ ಹೇಳ್ಬೋದು. ಅಂದರೆ ತರಕಾರಿಯಿಂದ ಹಿಡಿದು ಇನ್ನೇನು ಬೇರೆ ಬೇರೆ ವಸ್ತುಗಳು. ಬೊಂಡ ಸರ್ಬತ್ ಅಂತೂ ಸೂಪರಾಗಿ ಇತ್ತು ಅಂತ ಹೇಳ್ಬೋದು. ಅವನು ಆಗಾಗ ಇಲ್ಲಿ ಕುಡಿತಾನೆ, ನಮ್ಮ ಇಲ್ಲಿಗೆಲ್ಲ ಬಂದಾಗ ಅವನು ಕುಡಿತಾನೆ ಅಂತ ಹೇಳಿದ. ನನಗಂತೂ ಗೊತ್ತಿರಲಿಲ್ಲ, ತುಂಬ ಫೇಮಸ್ ಅಂಗಡಿ ಅಂತ ಇದು.
ಹಾ, ಇಲ್ಲಿಗೆ ಈ ಅಂಗಡಿಗೆ ಯಾಕೆ ಬಂದದ್ದು? ಬೊಂಡ ಸರ್ಬತ್ ಕುಡಿಲಿಕ್ಕೆ.
ನಾವು ಬಿಸಿ ರೋಡಿಗೆ ತಲುಪಿದ್ದು ಆಯಿತು, ಬಸ್ ಹಿಡಿದದ್ದು ಆಯಿತು. ಸ್ಲೀಪರ್ ಕೋಚ್ ನಮಗಿದ್ದದ್ದು ಮೇಲಿನ ಸೀಟು. ಆದರೆ ನಿಜ ಹೇಳಬೇಕು ಅಂತ ಹೇಳಿದರೆ ಇಲ್ಲಿ ಸ್ವಲ್ಪ ಹೊತ್ತು ಮಾತ್ರ ನಾವು ಮೇಲೆ ಇದ್ದದ್ದು, ಮತ್ತು ಹಾಗೆಯೇ ಫ್ರೀಯಾಗಿ ಬಿಟ್ಟಿದ್ದೆವು ಅಂತ ಹೇಳ್ಬೋದು. ಅಂದರೆ ಬಸ್ಸಲ್ಲಿ ಮುಕ್ಕಾಲು ನಾವೇ ಇದ್ದದ್ದು, ಸ್ವಲ್ಪ ಜನ ಬೇರೆಯವರಿದ್ದರು ಅಂತೇಳಿ, ಮತ್ತೆಲ್ಲ ನಾವೇನೇ ಇದ್ದದ್ದು ಮೇಲೆ ಕೆಳಗೆ ಎಲ್ಲ. ಇಲ್ಲಿ ಒಂದು ಕಡೆ ಗೋವಿಂದ ನಾಮಾವಳಿ ನಡೀತಾ ಇದೆ. ಸ್ವಲ್ಪ ಹೊತ್ತು ಮಾತ್ರ ನಾವು ಮೇಲೆ ಇದ್ದದ್ದು, ಅದಾದ ನಂತರ ಎಲ್ಲ ಕೆಳಗೆ ಕೂತ್ಕೊಂಡೆವು ಆಯಿತಾ. ಮೇಲೆ ಕೂತ್ಕೊಳ್ಳಿಕ್ಕೆ ನಮಗೆ ಇಷ್ಟ ಆಗಲಿಲ್ಲ. ಗ್ರೂಪಲ್ಲಿ ಮತ್ತೆ ಹಾಗೇನೆ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದೆವು ಅಂತ ಹೇಳ್ಬೋದು. ಇನ್ನು ಅಲ್ಲಲ್ಲಿ ಚಹಾ ತಿಂಡಿಗೆ ಊಟಕ್ಕೆ ಅಂತ ನಿಲ್ಲಿಸಿದ್ರು. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಹೋಟೆಲ್ ದ್ವಾರಕಾ ಅಂತ. ಮುಂದೆ ಇರುವಂತಹ ಗಾರ್ಡನ್ ಅಂತೂ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಒಂಥರ ಹೂವಿನ ಜಾಲರಿ ಅಂತ ಹೇಳ್ಬೋದು. ಅದು ಒಳ್ಳೆ ಪ್ಲಾಸ್ಟಿಕ್ ಥರ ಕಾಣಿಸ್ತಾ ಇತ್ತು, ಹತ್ರದಿಂದ ನೋಡುವಾಗಲೇ ಅದು ಒರಿಜಿನಲ್ ಅಂತ ಅನಿಸಿದ್ದು. ಹಾಗಾಗಿ ಅಲ್ಲಿ ಒಂದು ಫೋಟೋ ಎಲ್ಲ ಇಡಿಸ್ಕೊಳ್ಳೋಣ ಅಂತ ಅಲ್ಲೇ ಹಾಗೆಯೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದೆವು. ಅಲ್ಲಿ ಸ್ವಲ್ಪ ಟೈಮ್ ಇರ್ತದಲ್ಲ ನಮಗೆ ಊಟಕ್ಕೆ ಅಂತ. ಇಲ್ಲ ನಮ್ಮದು ಊಟ ಎಲ್ಲ ಮುಗಿಯೋದಕ್ಕಿಂತ ಮುಂಚೆ ಇಲ್ಲಿ ಆಯಿತು, ಊಟ ಎಲ್ಲ ಮುಗೀತು, ನಾವು ತಿರುಪತಿ ತಲುಪಿದ್ದು ಆಯಿತು. ಈಗ ಟೋಕನಿಗೆ ಅಂತ ಕ್ಯೂ ನಿಂತಿದ್ದೇವೆ. ಎಷ್ಟು ರಶ್ಶು ಅಂದರೆ ಅಷ್ಟು ರಶ್ ಆಗಿತ್ತು. ಒಳ್ಳೆ ದನ ನುಗ್ಗಿದಾಗೆ ನುಗ್ಗಿ ಈಗ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೇವೆ. ಈ ಸಿಸ್ಟಮ್ ಇದ್ದದ್ದು ನಂಗೆ ಗೊತ್ತಿಲ್ಲ, ನಾನು 10 ವರ್ಷಕ್ಕಿಂತ ಹಿಂದೆ ಹೋಗಿರುವಂಥದ್ದು.
ಆಗ ಈ ಸಿಸ್ಟಮ್ ಏನು ಇರಲಿಲ್ಲ, ಟೋಕನ್ ಸಿಸ್ಟಮ್. ಈಗಂತೂ ನಾವು ಆಧಾರ್ ಕಾರ್ಡ್ ತೋರಿಸಿ ಅಲ್ಲಿ ತಂಬೆಲ್ಲ ಹಾಕಿ ಅದಾದ ನಂತರನೇ ನಮಗೆ ಅವರು ಒಂದು ಟೋಕನ್ ಕೊಡುವಂಥದ್ದು, ಎಷ್ಟು ಗಂಟೆಗೆ ನಮಗೆ ದರ್ಶನ ಎಲ್ಲ ಇರ್ತದೆ ಅಂತ. ಇದು ಈ ಥರ ಸಿಸ್ಟಮ್ ಬಂದಿರುವಂಥದ್ದು ನನಗಂತೂ ಗೊತ್ತಿರಲಿಲ್ಲ. ಎಲ್ಲರಿಗೂ ಒಂದೇ ಪಾಲಿಸಿ ಅಂತ ಹೇಳ್ಬೋದು. ಇಲ್ಲಿ ನಾವು ಟೋಕನ್ ಎಲ್ಲ ತಗೊಂಡು ಆಗಿ ರೂಮಿಗೆ ಬಂದು ಅಲ್ಲಿ ರೆಡಿಯಾಗಿ ಇಲ್ಲಿ ಕೂತಿದ್ದೇವೆ. ಈಗ ನಮ್ಮ ಪಯಣ ಹೊರಡುವಂಥದ್ದು ಕಾಳಹಸ್ತಿ.
ಸುದ್ದಿ ನಮ್ಮ ಸುದ್ದಿವಾಹಿನಿ.
ಆಯ್ತು ನಾವು.
ನಿನ್ನಿಕಲ್ಲು vlogs YouTube.
Paper D ಬರ್ಬಿಡು, ಎಂಗ್ಲೇ paper ಬರ್ಬಿಡು.
Paper ಮತ್ತೆ ಬರತ್ತ.
ಪೇಪರ್ ಬರುತ್ತಾ?
ಇದು ವೆಬ್ಸೈಟ್.
ಹೋಟೆಲ್ ಒಂಜೆಟ್ ಪಾಡ್ಲೆ.
ಆಯ್ತು, ತೋರಿಸಿ ತೋರಿಸಿ.
ನಾವು ಮೊದಲಿಗೆ ಪ್ರಯಾಣ ಬೆಳೆಸಿರುವಂಥದ್ದು ಕಾಳಹಸ್ತಿಯ ಕಡೆಗೆ. ತುಂಬಾ ದೂರ ಇದೆ ಅಲ್ಲಿ ನಾವು ಮಾಡಿರುವಂಥ ರೂಮ್ ಹತ್ರದಿಂದ. ನೋಡಿ ಎಷ್ಟು ವಿಶಾಲವಾಗಿರುವ ಜಾಗ ಅಂತ ಹೇಳಿದರೆ ಎಲ್ಲಿ ನೋಡಿದರೂ ಬರೀ ಗದ್ದೆಗಳೇ ಕಾಣಿಸ್ತಾ ಇತ್ತು. ಇನ್ನು ನಮ್ಮ ಆಚೆ ಬಂದವರೆಲ್ಲ ಹೇಳ್ಬೋದು, ಎಲ್ಲಿ ನೋಡಿದರೂ ಬರೀ ಅಡಿಕೆ ತೋಟನೇ ಕಾಣಿಸ್ತದೆ ಅಂತ. ಇಲ್ಲಿ ಎಲ್ಲಿ ನೋಡಿದರೂ ಚಿಕ್ಕ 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 ಗದ್ದೆಗಳಾಯ್ತಾ. ಖುಷಿ ಆಗ್ತಿತ್ತು ನೋಡ್ತಾ ಹೋಗ್ತಾ ಇರಬೇಕಿದ್ರೆ. ನೋಡಿ ನಮ್ಮ ಅವಸ್ಥೆ ಹೇಗಿದೆ ಅಂತ ಇಲ್ಲಿ. ಈಗ ಎಲ್ಲರೂ ಕೆಳಗೆ ಇಳಿದಿದ್ದೇವೆ. ಈಗ ಯಾರು ಮತ್ತೆ ಒಳ್ಳೆ ಫ್ರೀ ಅಂತಲೇ ಹೇಳ್ಬೋದು. ಮೇಲಿನ ಸೀಟೆಲ್ಲ ಮತ್ತೆ ನಾವು ಮೇಲೆ ಹತ್ತಲೇ ಇಲ್ಲ, ಎಲ್ಲ ಕೆಳಗೆ ಅಡ್ಜಸ್ಟ್ ಮಾಡಿ ಕೂತ್ಕೊಳ್ಳೋದು, ನಿದ್ದೆ ಮಾಡೋದೆಲ್ಲ ಮಾಡಿದ್ದೇವೆ. ಈಗ ಕಾಳಹಸ್ತಿಗೆ ನಾವು ತಲುಪಿದ್ದಾಯಿತು. ನಿಮ್ಗೆ ಗೊತ್ತಿರುವ ಹಾಗೆ ಅಲ್ಲಿ ವಿಡಿಯೋ ಎಲ್ಲ ಮಾಡುವ ಬರಲ್ಲ,
ಬೆಂಗಳೂರು ವಾಸೂರು ಮಂಜುನಾಥ ಶ್ರೀ ವೆಂಕಟೇಶ್ವರ ಅದರ
ಒಂದು ಹೊರಗಡೆ ಇದ್ದು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದರೊಟ್ಟಿಗೆ ಈ ನಮ್ಮೊಟ್ಟಿಗೆ ಗೈಡ್ ಇರ್ತಾನಲ್ಲ, ಅವನಂತೂ
ಮಂಜು, ಸೂಲಿಬೆಲೆಯಿಂದ ನಾನು ಬಾಬು ಮಾತಾಡೋದು. ಆ ಕಾರ್ ಹತ್ರ ಬಂದ್ಬಿಡು.
ಹಾಗಾಗಿ ತುಂಬ ಹೊಗೆ ನುಗ್ತಾ ಇತ್ತು.
ಈಗ ನಿನ್ನ ಹತ್ರ ಇದೆ. ನಮ್ಮವರೆಲ್ಲ ಅಲ್ಲೇ ಕಾಯ್ತಾ ಇದ್ದಾರೆ.
ಯಾವುದೇ ರೀತಿ
ಸೂಲಿಬೆಲೆಯಿಂದ ಮಾತಾಡೋದು ಬಾಬು ಅಂತ.
ಹೇಳ್ಬೋದು. ಅಲ್ಲಿಂದ ಹೊರಟೆವು ನೋಡಿ, ದೊಡ್ಡದೊಂದು ನದಿ ಸಿಕ್ಕಿತ್ತು. ಇದಾದ ನಂತರ ನಮ್ಮದು ನೆಕ್ಸ್ಟ್ ಪದ್ಮಾವತಿ ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಅಲ್ಲೆಲ್ಲ ದರ್ಶನ, ಅಲ್ಲೂ ಅಷ್ಟೇ ಫುಲ್ಲು ಕ್ಯೂ, ರಶ್ ರಶ್ ನೋಡಿ. ಈಗ ಪದ್ಮಾವತಿ ದೇವಿಯ ದರ್ಶನ ಎಲ್ಲ ಮುಗಿಸಿ ಬಸ್ ಹತ್ತೋದಕ್ಕೆ ಅಂತ ಬರ್ತಾ ಇದ್ದೇವೆ.
ಆಯಿತು, ಎಲ್ಲ ಆಗಿ ರೂಮಿಗೆ ವಾಪಸ್ ಬಂದು ವಾಪಸ್ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ನಾವು ಪುನಃ ತಿರುಪತಿ ತಿಮ್ಮಪ್ಪ ದೇವರ ದರ್ಶನ ಮಾಡೋದಕ್ಕೆ ಅಂತ ಹೊರಡ್ತಾ ಇದ್ದೇವೆ. ಆ ಬಸ್ ಫುಲ್ಲು ನಮಗೆ ಅಂತಲೇ ಬುಕ್ ಮಾಡಿದರು ಗೈಡು. ಎಲ್ಲ ಫ್ರೆಶ್ ಎಲ್ಲ ಆಗಿ ತುಂಬ ಖುಷಿಯಲ್ಲಿ ಹೊರಟಿದ್ದೇವೆ. ಇನ್ನು ನಮಗೆ ಟಿಕೆಟ್ ಸಿಕ್ಕಿರುವಂಥದ್ದು 10 ಗಂಟೆಗೆ ರಾತ್ರಿ ದರ್ಶನಕ್ಕೆ ಟೈಮ್ ಸಿಕ್ಕಿರುವಂಥದ್ದು. ನಾವಲ್ಲಿ 6 ಗಂಟೆಗೆ ತಲುಪಿದೆವು. ಇದು ಅದು ಅಷ್ಟೇ, ಎಷ್ಟೊಂದು ಸುತ್ತು ಬರಬೇಕು ಆ ಟೋಕನ್ ಇದು ಕ್ಯೂ ನಿಲ್ಲುವಲ್ಲಿಗೆ ಹೋಗಬೇಕಿದ್ರೆ. ಲಾಸ್ಟ್ ಟೈಮ್ ನಾವು ಹೋಗಿದ್ದಾಗ ಇಷ್ಟೊಂದು ಕಷ್ಟ ಇರಲಿಲ್ಲ, ಆದರೆ ಟೈಮ್ ಜಾಸ್ತಿ ಹಿಡಿಸಿತ್ತಾದರೂ ಆ ಇದು ಸರೋವರ ಇದು ನದಿಯೆಲ್ಲ ಸಿಗ್ತದಲ್ಲ, ಅಲ್ಲಿಂದಾಗಿ ಸುತ್ತುವರಿಬೇಕು ಅಂತ ಏನಿರಲಿಲ್ಲ. ಅಲ್ಲಲ್ಲಿ ನಮ್ಮನ್ನು ಇದರಲ್ಲಿ ಹಾಕ್ತಾಯಿದ್ರು. ಅದು ಬಿಟ್ಟರೆ ಅಷ್ಟೊಂದು ಕಷ್ಟ ಇರಲಿಲ್ಲ. ಆದರೆ ಎಷ್ಟು ನಡೆದು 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 ಅದಾದ ನಂತರ ನಾವು ಇದರಲ್ಲಿ ಹೋಗಿರುವಂಥದ್ದು. ಫುಲ್ಲು ಚೇಂಜ್ ಆಗಿದೆ ಅಂತ ಹೇಳಿದ್ರೆ ದೊಡ್ಡ ಚಿಕ್ಕವರೆಲ್ಲ ಒಂದು, ಯಾರಿಗೂ ಇದು 300 ರೂಪಾಯಿದು ಅದು ಈ ಟಿಕೆಟು ಇದು ಟಿಕೆಟ್ ಅಂತೆಲ್ಲ ಇರ್ತದಲ್ಲ, ಅದು ಯಾವುದೂ ಇಲ್ಲ, ಎಲ್ಲರೂ ಸಮಾನರು ಅಂತ. ಅದು ತುಂಬ ಖುಷಿ ಆಗ್ತದೆ ಒಂದು ನೋಡಿದರೆ. ಎಲ್ಲರೂ ದೇವರ ಮಕ್ಕಳು ಎಲ್ರಿಗೂ ಒಂದೇ ಅಲ್ಲ. ನಮ್ಮ ಗೈಡ್ ಕೂಡ ಗೋವಿಂದನ ನಾಮವನ್ನು ಮಾಡ್ತಾ ಇದ್ದಾರೆ. ಹಾಗೆ ಹೋಗ್ತಾ ಹೋಗ್ತಾ ಏನೋ ಥರ ಕೆಳಗಡೆ ನಾವು ಇಲ್ಲಿಂದ ನೋಡ್ತಾ ಇದ್ದರೆ ನಮಗಿಂತ ಮುಂಚೆ ಹೋಗುವವರು ಅಲ್ಲಿ ಬೆಟ್ಟದಿಂದ ಮೇಲೆ ಹೋಗ್ತಾ ಇದ್ದಾಗೇನೆ ಕಾಣಿಸ್ತದೆ. ಇನ್ನು ಈಗ ಅಲ್ಲಿ ಬೆಟ್ಟವನ್ನು ಸುತ್ತಿ ತಿರುಪತಿ ತಿಮ್ಮಪ್ಪ ದೇವರ ದರ್ಶನ ಈಗ ಬೆಟ್ಟದ ಬಸ್ಸಲ್ಲಿ ಹತ್ತಾ ಬಸ್ಸಲ್ಲಿ ಕೂತ್ಕೊಂಡು ಬರ್ತಾ ಇದ್ದೇವೆ.
ದಾಲ ದಾಲ ಬೆಟ್ಟನೇ ಗೊತ್ತಾಗ
ಒಂದೊಂದು ಕಡೆಯಿಂದ ಒಂದೊಂದು ಕೆಳಗಡೆ ದೃಶ್ಯಗಳು ಕಾಣಿಸ್ತಾ ಇದೆ.
ಯಬ್ಬಾ ಬಂಜಿ ಕಣ್ಣು ಗೊತ್ತಲ್ಲ ಅಲ್ಲ.
ಅಷ್ಟು ಆಳ ಇದೆ ಕೆಳಗೆ. ಸುತ್ತಿ ಸುತ್ತಿ ಮೇಲೆ ಮೇಲೆ ಹೋಗ್ತಾ ಇದ್ದಾಗೆ. ಇನ್ನು ಎಲ್ಲಿ ನೋಡಿದ್ರು ಮಂಗಗಳೇ ಕಾಣಿಸ್ತಾ ಇದೆ.
మూడుకే పెట్టుకునే బండి.
ಪ್ರಯಾಣವಂತೂ ಸುಂದರವಾಗಿತ್ತು. ಯಾವ ಅಡೆತಡೆಗಳು ನಮಗೆ ಆರಾಮದಲ್ಲಿ ಹೋದೆವು ಅಂತ ಹೇಳ್ಬೋದು. ಈಗ ನಾವು ತಿರುಪತಿ ದ್ವಾರದ ಹತ್ರ ಬಂದಾಯಿತು. ಇಲ್ಲಿಂದ ನೋಡಬೇಕಿದ್ರೆ ಜನ ಏನು ಕಾಣಿಸ್ತಾ ಇರಲಿಲ್ಲ. ಅಲ್ಲಿ ಹೋಗ್ತಾ ಇರಬೇಕು, ಎಲ್ಲಿದ್ರಪ್ಪ ಇಷ್ಟು ಜನ ಅಂತ ಅನಿಸ್ತಾ ಇತ್ತು. ಅಲ್ಲಿ ಹೋಗಿ ಆದ ನಂತರ ಭಾವನವರೆಲ್ಲ ಮುಡಿ ಕೊಡಲಿಕ್ಕೆ ಅಂತ ಹೋದರು. ಸ್ವಲ್ಪ ಜನ ಅಲ್ಲೇ ನಾವು ಸುತ್ತಾಡ್ತಾ ಇದ್ದೆವು. ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡ್ತಾ ಇದ್ದೆವು ಅವರು ಬರುವ ತನಕ ಅಂತ.
ಉಂಡಿ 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 ಉಂಡಿ.
ಆಯ್ತು, ಈಗ ನೀವು ಇಷ್ಟ ದೃಶ್ಯವನ್ನು ಮಾತ್ರ ನೋಡ್ಬೋದು ತಿರುಪತಿದ್ದು. ಇದು ಬಿಟ್ಟರೆ ಬೇರೆ ಯಾವ ದೃಶ್ಯವನ್ನು ನಾನು ತೋರಿಸೋದಕ್ಕಾಗೋದಿಲ್ಲ. ಯಾಕಂದರೆ ಫೋನ್ನ ನಾವು ಅಲ್ಲೇ ಮೊದಲು ಇಟ್ಟು ಬಿಟ್ಟು ಹೋಗಬೇಕು. ಇನ್ನು ಒಳಗೆಲ್ಲಾದರೂ ಇಡ್ಲಿಕ್ಕೆ ಹೋದರೆ ಮತ್ತೆ ತಕೊಂಡು ಬರೋದು ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಾವು ಅಲ್ಲೆಲ್ಲೂ ಇಡ್ಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಬದಲಾಗಿ ಒಂದು ಅಂಗಡಿಯಲ್ಲಿ ಇಟ್ಟು ಹೋದೆವು ಎಲ್ಲರೂ ಫೋನನ್ನೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಆರತಿಯನ್ನು ಮಾಡ್ತಾಯಿದ್ರು ದೇವರಿಗೆ. ಹೆಂಗಸರೆಲ್ಲ ಈ ರೀತಿ ದೀಪ ಉರಿಸಿ ಅದು ದೇವರ ಇದರ ಇದು ಮುಂದೆ ದೇವಸ್ಥಾನದ ಮುಂದೆ ಮೇಲ್ಭಾಗದಲ್ಲಿ. ಇನ್ನು ಎಷ್ಟು ಚಳಿ ಇತ್ತು ಅಂತ ಹೇಳಿದರೆ ಅಷ್ಟೊಂದು ಚಳಿ. ನಮಗೆ 6 ಗಂಟೆಗೆ ದರ್ಶನ ಇದ್ದದ್ದು, ನಮ್ಮ ದರ್ಶನ ಆಗಿ ಎಲ್ಲ ಆಗುವಷ್ಟೊತ್ತಿಗೆ ನಾವು ನಮ್ಮ ರೂಮ್ ಹತ್ರ ತಲುಪುವಷ್ಟೊತ್ತಿಗೆ 3:30 ಗಂಟೆ ಆಗೋಗಿತ್ತು. ಅಲ್ಲಿ ಸ್ವಲ್ಪ ಊಟ ಎಲ್ಲ ಮುಗಿಸಿ ರಾತ್ರಿ ಹೊತ್ತಿನಲ್ಲಿ 4:30 ಗಂಟೆಗೆ ಅಲ್ಲಿಂದ ಹೊರಟೆವು ನಾವು. ಇಲ್ಲಿ ಸ್ವಲ್ಪ ನೋಡಿ ಬ್ಯಾಂಗಲ್ಸ್ ಎಲ್ಲ ತೆಕ್ಕೊಂಡ್ರು ಅಕ್ಕನವರೆಲ್ಲ. ಹಾಗೆಯೇ ಸುಮ್ಮನೆ ವೀಡಿಯೋ ಮಾಡಿರುವಂಥದ್ದು. ನಾನೇನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ, ಅವರೆಲ್ಲ ತೆಕ್ಕೊಂಡ್ರು. ಹಾಗೆ ನಮ್ಮ ದರ್ಶನ ಎಲ್ಲ ಸುಗಮವಾಗಿ ಆಯಿತು. ಇನ್ನು ಬರ್ತಾ ನಮ್ಮ ಪಯಣ ಯಾವ ರೀತಿ ಇತ್ತು ಅದೇ ರೀತಿ ಪುನಃ ಹುಂಡಿಗೆ ಕಾಣಿಕೆ ಹಾಕುವಂತಹ ಪೂಜೆ ಕೂಡ ಇತ್ತು. ಅದೆಲ್ಲ ಯಾವ ರೀತಿ ನಡೀತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು.